ಗ್ರೇಟರ್ ಬೆಂಗಳೂರು ಯಾವ ರೀತಿ ವಿಂಗಡಣೆ ಆಗಬೇಕು ಅಂತೇಳಿ ಒಂದು ಫೈನಲ್ ರಿಪೋರ್ಟ್ ಕೊಟ್ಟಿದ್ದಾರೆ. ನಾನು ಅವತ್ತು ಲೀಡರ್ ಆಫ್ the opposition ಇದ್ದಿಲ್ಲ, ಅವರಿಂದ ಮಾತಾಡಬೇಕಾಗಿತ್ತು. ನಮ್ಮ ಆಫೀಸರ್ಸ್ಗೆ, ನಮ್ಮ ಕಮಿಟಿ ಚೇರ್ಮನ್ರಿಗೆ ಹೋಗಿ ಅಪೋಸಿಷನ್ ಹೋಗಿ ಕರೆದಿದ್ದೆ.
ಸಾಕು ಬೇಡ, ಸಾಕು ಬೇಡ.
ಎಲ್ಲವರು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ದೀನಿ. ಅವರಾದ್ಮೇಲೆ ನೆಕ್ಸ್ಟ್ ನಾನು ಕ್ಯಾಬಿನೆಟ್ ಇರ್ತೀನಿ. ಈಗ ಏನಿದೆ ಅದೇ ವ್ಯಾಪ್ತಿಯಲ್ಲಿ ನಾವು ಅಳವಡಿಸ್ತೀವಿ. ಅದಾದ್ಮೇಲೆ ಮುಂದಕ್ಕೆ ಏನ್ ಮಾಡಬೇಕು, ಮುಂದಕ್ಕೂ ಆಡ್ ಮಾಡಲೇಬೇಕಾಗ್ತದೆ. ಈಗ ಸದ್ಯಕ್ಕೆ ಎಲ್ಲ ಈಕ್ವಲ್ ಆಗಿ ಮಾಡಿದ್ದಾರೆ. ನೋಡೋಣ, ಅದನ್ನ ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಆದಷ್ಟು ಜಲ್ದಿ ಎಲೆಕ್ಷನ್ ಆಗ್ತದೆ.
ಸರ್, ಬಿಬಿಎಂಪಿ ವ್ಯಾಪ್ತಿ ಈಗೇನಿದೆಯೋ ಅದೇ ಇರುತ್ತೆ ಅಥವಾ ಹೊಸದಾಗಿ ಸೇರ್ಪಡೆ ಆಗ್ತದೆ?
ಈಗ ಸದ್ಯಕ್ಕೆ ಅದೇ ಇರ್ತದೆ, ಮುಂದಕ್ಕೆ ಸೇರಿಸ್ತೀವಿ, ಸೇರಿಸಲೇಬೇಕಾಗ್ತದೆ ಮುಂದಕ್ಕೆ. ಈಗ ಸದ್ಯಕ್ಕೆ ಏನಿದೆ ಅದೇ ಇರ್ತದೆ.
ಎತ್ತಿನಹೊಳೆ ಸಂಬಂಧವಾಗಿ ಪರಮೇಶ್ವರ್ ಅವರು ಬಂದು
ಎತ್ತಿನೊಳೆ ವಿಚಾರವಾಗಿ ಕೆಲವು ಇಶ್ಯೂಸ್ ಇತ್ತು. ಅವರ ತಾಲೂಕನ್ನ ಬಿಡಬೇಕು ಅನ್ನೋದು ಹಿಂದೆ ಪ್ರಸ್ತಾವನೆ ಆಗಿತ್ತು. ನೀರು ನಿಲ್ಲಿಸಬೇಕಾದ್ರೆ ಇನ್ನೂ ಸ್ವಲ್ಪ ಏರಿಯಾ ಸೇರ್ತದೆ. ಆದ್ರೆ ಯಾವುದು ಹಳ್ಳಿಗಳನ್ನ ಮುಳುಗಡೆ ಆಗದೆ ರೀತಿಲಿ ಅವರ ಅನುಮತಿ ಕೂಡ ಅವರ ಪಡೆದಿದ್ದೀವಿ. ಅವ್ರಿಗೂ ವಿಚಾರ ಎಕ್ಸ್ಪ್ಲೈನ್ ಮಾಡಿದೀವಿ. ಈಗ ಗ್ರಾವಿಟಿ ಲೆವೆಲ್ ಅವರೊಂದು 2-3 ಕೆರೆಗಳನ್ನ ಹೇಳಿದ್ರು. ಆ ಕೆರೆಗಳು ಸುಮಾರು ಒಂದು 150 ಅಡಿ ಆಳದಲ್ಲಿದೆ, ಲಿಫ್ಟ್ ಮಾಡಬೇಕಾಗ್ತದೆ. ಅದಕ್ಕೆ ಅವ್ರಿಗೆಲ್ಲ ತೋರಿಸಿದೀವಿ. ಅವ್ರಿಗೂ ಯಾಕೆಂದ್ರೆ ಅವ್ರ ವಿಶ್ವಾಸ ತಗೋಬೇಕಲ್ಲ, ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಅಲ್ಲಿ ಅವರು ಇರ್ತಾರೆ. ಅದಕ್ಕೆ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದನ್ನ ತರ್ತಾ ಇದ್ದೀನಿ. ಸೊ ಅದನ್ನು ಕೂಡ ಅಡ್ಮಿಷನ್ಸ್ ಎಲ್ಲ ಪ್ರಾರಂಭ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಅವ್ರಿಗೂ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ಸರ್ 2 ದಿನ ಡೆಲ್ಲಿಗೆ ಹೋಗ್ತಿದ್ರಂತೆ ಸರ್.
ಹೌದು, ನಾಳೆ ಅದೇ ಈ ಎತ್ತಿನೊಳೆ ವಿಚಾರದಲ್ಲೇನೆ ಅವರು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ತುಮಕೂರು ಮತ್ತು ಹಾಸನ ಅದಕ್ಕೆ ಪರ್ಮಿಷನ್ಸ್ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಟೈಮ್ ಕೊಟ್ಟಿದ್ದಾರೆ ಅವರು ನನಗೆ. ನಾನು ಅವ್ರ ಫೋನಲ್ಲಿ ಮಾತಾಡಿದ್ದೆ. ಆಮೇಲೆ ಜಲಸಂಪನ್ಮೂಲ ಮಿನಿಸ್ಟ್ರು ಅದು ಕೂಡ ಪೋಸ್ಟ್ಪೋನ್ ಆಗಿದೆ, ಅವರು ಟೈಮ್ ಕೊಟ್ಟಿದ್ದಾರೆ. ಅವರಿಬ್ಬರೂ ಭೇಟಿ ಮಾಡಬೇಕಾಗಿತ್ತು.
ಸರ್, ರಂಭಾಪುರ ಶ್ರೀ
ಸರ್, ರಂಭಾಪುರ ಶ್ರೀಗಳು ಸಿಕ್ಕರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ.
ಅದು ನಮ್ಮ ಕಾಂಗ್ರೆಸ್ ಪಾರ್ಟಿಲಿ ಹೋದಾಗ ಅವಕಾಶ ಸಿಕ್ಕಿದ್ರೆ ನಮ್ಮ ದೇವಸ್ಥಾನ ಇದ್ದಂಗೆ ಕೈ ಮುಗಿದ್ಬಿಟ್ಟು ಬರ್ತಾ ಇರ್ತೀವಿ ನಾವು.
ಸರ್, ರಂಭಾಪುರ ಶ್ರೀಗಳು ನಿಮ್ ಪರವಾಗಿ ಮಾತಾಡಿದ್ದಾರೆ.
ಸರ್, ರಂಭಾಪುರ ಶ್ರೀಗಳು ಕೂಡ ತಾವು ಸಿಎಂ ಆಗ್ಬೇಕು ಅಂತ.